ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಬಿ ಎಪ್ಸಂದ್ರ. ಧರ್ಮಸ್ಥಳ ಪ್ರಕರಣದಲ್ಲಿ ಈಗಾಗಲೇ ಸಾಕಷ್ಟು ದೊಡ್ಡ ಮಟ್ಟದ ಬೆಳವಣಿಗೆ ಆಗಿದೆ. ಯಾರು ಸಾಕ್ಷಿದಾರ, ದೂರುದಾರ ಅಂತೇಳಿ ಬಂದ ಭೀಮಾ ಅಲಿಯಾಸ್ ಚಿನ್ನಯ್ಯನನ್ನ ಈಗಾಗಲೇ SIT ಅಧಿಕಾರಿಗಳು ಬಂಧನ ಮಾಡಿ 10 ದಿನಗಳ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಹಾಗಾದರೆ ಈ ಚಿನ್ನಯ್ಯನ ಬಂಧನದಿಂದ ಯಾರಿಗೆಲ್ಲ ಸಂಕಷ್ಟ ಎದುರಾಗಬಹುದು ಮತ್ತು ಯಾವ ಒಂದು ಕಾರಣಕ್ಕೆ ಉಳಿದವರಿಗೆ ಈ ಒಂದು ಪ್ರಕರಣದಲ್ಲಿ ಸಂಕಷ್ಟ ಎದುರಾಗುತ್ತೆ? ಕೆಲವೊಂದು ಮಾಹಿತಿಗಳ ಪ್ರಕಾರ ಚಿನ್ನಯ್ಯನಿಗೆ ಈ ಒಂದು ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆ ಆಗೋ ಸಾಧ್ಯತೆ ಇದೆ ಅಂತ ಇದ್ದಾರೆ. ಹಾಗಾದರೆ ಯಾವ ಒಂದು ಕಾರಣಕ್ಕೆ ಚಿನ್ನಯ್ಯನಿಗೆ ಜೀವಾವಧಿ ಶಿಕ್ಷೆ ಆಗಬಹುದು, ಆತನ ಮೇಲೆ ಯಾವ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಬಹುದು, ಈ ಎಲ್ಲದರ ಕುರಿತಾಗಿ ಒಂದು ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀನಿ. ಸಂಪೂರ್ಣವಾಗಿ ವಿಡಿಯೋವನ್ನು ನೋಡ್ತಾ ಹೋಗಿ. ಎಸ್ ವೀಕ್ಷಕರೇ, ಧರ್ಮಸ್ಥಳ ಪ್ರಕರಣ ಆರಂಭವಾದಾಗ ಒಂದಷ್ಟು ಆರೋಪಗಳು ಕೇಳಿಬಂದವು. ಸಾಕ್ಷಿದಾರ ಚಿನ್ನಯ್ಯ ಬಂದು ದೂರನ್ನು ಕೊಟ್ಟ ಬಳಿಕ SIT form ಆಯಿತು. SIT ಸಾಕಷ್ಟು ಕಡೆ ಉತ್ಖನನ ಮಾಡ್ತು. ಒಟ್ಟು 17 ಕಡೆ ಉತ್ಖನನ ಮಾಡ್ತು. ಸಾಕಷ್ಟು ಕಡೆ, 2 ಕಡೆ ಅದರಲ್ಲಿ ಸ್ಕೆಲಿಟನ್, ಒಂದು ಕಡೆ ಸ್ಕೆಲಿಟನ್ ಸಿಕ್ಕಿದ್ರೆ ಒಂದು ಕಡೆ ಒಂದಷ್ಟು ಮೂಳೆಗಳು ಸಿಕ್ಕಿದ್ವು. ಇವುಗಳನ್ನೆಲ್ಲ FSLಗೆ ಕಳಿಸ್ತು. ಜೊತೆಗೆ ಇದರ ನಡುವೆನೇ ಏನು ಒಂದಷ್ಟು ಬೆಳವಣಿಗೆಗಳಾಗ್ತಾ ಇತ್ತು. ಸುಜಾತ ಭಟ್ ಅನ್ನೊಂದು ಮಹಿಳೆ, ಅನನ್ಯ ಭಟ್ ಬಗ್ಗೆ ಒಂದಷ್ಟು ಊಹಾಪೋಹಗಳು ಅಥವಾ ತಿರುವುಗಳು ಶುರುವಾದವು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ. ಆ ತಿರುವುಗಳು ಶುರುವಾಗ್ತಾ ಇದ್ದಂಥ ಸಂದರ್ಭದಲ್ಲೇ ಮತ್ತೊಂದು ದೊಡ್ಡ ಬೆಳವಣಿಗೆ ಈ ಒಂದು ಪ್ರಕರಣದಲ್ಲಿ ಆಗುತ್ತೆ. ಏನು SIT ಅಧಿಕಾರಿಗಳು ಈ ಒಂದು ಪ್ರಕರಣದ ದೂರುದಾರ ಮತ್ತು ಸಾಕ್ಷಿದಾರ ಅಂತೇಳಿ ಗುರುತಿಸಿಕೊಂಡಿದ್ದಂಥ ಭೀಮಾ ಅಲಿಯಾಸ್ ಚಿನ್ನಯ್ಯನನ್ನ SIT ಅಧಿಕಾರಿಗಳು ಬಂಧನ ಮಾಡ್ತಾರೆ. ಬಂಧನ ಮಾಡೋದು ಮಾತ್ರ ಅಲ್ಲ, ಆತನನ್ನ ಈಗಾಗಲೇ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ 10 ದಿನಗಳ ಪೊಲೀಸ್ ಕಸ್ಟಡಿಗೆ ಅಧಿಕಾರಿಗಳು ಪಡೆದುಕೊಂಡು ಆತನನ್ನ ವಿಚಾರಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಯಾವ ಒಂದು ಅಡಿಯಲ್ಲಿ ಈತನನ್ನ ಬಂಧನ ಮಾಡಲಾಗಿದೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಇರ್ತಕ್ಕಂಥದ್ದು. ಯಾಕಂತಂದ್ರೆ ಈ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತಾ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಯಾವೊಂದು ವಿಚಾರವನ್ನು ಸ್ಪಷ್ಟವಾಗಿ ಹೇಳೋದಿಲ್ಲ. ಇದರಲ್ಲಿ ಷಡ್ಯಂತ್ರ ಅಡಗಿದ್ರು ಅದರ ಬಗ್ಗೆಯೂ ತನಿಖೆ ಆಗುತ್ತೆ, ಅಥವಾ ಏನೋ ದೂರುದಾರ ಹೇಳಿದಂತೆ ಇಲ್ಲಿ ಸಾಕಷ್ಟು ಹತ್ಯೆಗಳಾಗಿದ್ರೆ ಅದ್ರ ಬಗ್ಗೆಯೂ ತನಿಖೆ ಆಗುತ್ತೆ. ಯಾವ ಕಾರಣಕ್ಕೆ ಆತನನ್ನ ಬಂಧನ ಮಾಡಲಾಗಿದೆ ಅನ್ನೋದನ್ನ ಸದ್ಯಕ್ಕೆ ತನಿಖಾ ಹಂತದಲ್ಲಿರುವಾಗ ಆ ವಿಚಾರವನ್ನ ಹೇಳೋದಕ್ಕೆ ಆಗೋದಿಲ್ಲ ಅಂತೇಳಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿರ್ತಕ್ಕಂಥದ್ದು. ಆದರೆ ನ್ಯೂಸ್ ಬಿಟ್ಗೆ ಲಭ್ಯ ಆಗಿರ್ತಕ್ಕಂಥ ಮಾಹಿತಿಗಳ ಪ್ರಕಾರ ಈ ಒಂದು ಪ್ರಕರಣದಲ್ಲಿ ಸಾಕ್ಷಿದಾರ ಚಿನ್ನಯ್ಯನ ಬಂಧನ ಮಾಡೋದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಆತ ಪ್ರಿಜುಡಿಸ್ ಆಗಿ ಒಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಿದ್ದು. ಯಾಕಂತಂದ್ರೆ ಏನು ಆತ ಧರ್ಮಸ್ಥಳ ಠಾಣೆಗೆ ಬಂದು ದೂರನ್ನ ಕೊಡ್ತಾನೆ. ದೂರನ್ನ ಕೊಡಬೇಕಾದ್ರೆ ಒಂದು ತಲೆಬುರುಡೆಯನ್ನು ತೆಗೆದುಕೊಂಡು ಪೊಲೀಸ್ ಠಾಣೆಗೆ ಬಂದಿರ್ತಾನೆ. ಆ ಒಂದು ತಲೆಬುರುಡೆಗೆ ಸಂಬಂಧಿಸಿದಂತೆ ಸಾಕಷ್ಟು ತನಿಖೆಯನ್ನ SIT ಅಧಿಕಾರಿಗಳು ಮಾಡುವಂಥದ್ದು. ಈ ವೇಳೆಯಲ್ಲಿ ಗೊತ್ತಾಗುವಂಥದ್ದು ಏನಂತಂದ್ರೆ, ಈತ ತಲೆಬುರುಡೆಯನ್ನ ಈ ಧರ್ಮಸ್ಥಳದ ನೆಲದಿಂದ ತಂದಿದ್ನೋ ಅಥವಾ ಇನ್ನೆಲ್ಲಿಂದ ತಂದಿದ್ನೋ ಇದ್ರ ಬಗ್ಗೆ ಒಂದು ಸ್ಪಷ್ಟತೆ ಸಿಗೋದಿಲ್ಲ. ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ಈತ ಸುಳ್ಳು ಹೇಳಿಕೆಗಳನ್ನ ಕೊಡ್ತಾ ಇದ್ದಾನೆ ಅನ್ನೋ ಕಾರಣಕ್ಕೆ ಆತನನ್ನ ಈಗ SIT ಅಧಿಕಾರಿಗಳು ಬಂಧನ ಮಾಡಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಎಸ್, ಯಾವುದೇ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಬ್ಬ ವ್ಯಕ್ತಿ ಸುಳ್ಳು ಸಾಕ್ಷಿಯನ್ನ ಹೇಳಿ ಒಬ್ಬ ಸಾರ್ವಜನಿಕ ಅಧಿಕಾರಿಗಳನ್ನ, ಪೊಲೀಸರನ್ನ, ಇವರುಗಳನ್ನ ದಿಕ್ಕು ತಪ್ಪಿಸುವ ಕೆಲಸವನ್ನ ಮಾಡ್ತಾ ಇದ್ರೆ ಅದಕ್ಕೆ ಇಂತಿಷ್ಟು ಶಿಕ್ಷೆ ಅಂತೇಳಿ ಭಾರತೀಯ ಕಾನೂನಿನಲ್ಲಿ ಅವಕಾಶ ಇರತಕ್ಕಂಥದ್ದು. ಅದರಂತೆ ಇಲ್ಲಿ ಒಂದು ವಿಚಾರ ಇತ್ತು ಪ್ರಮುಖವಾಗಿ, ಈತ ಏನು ಆರೋಪವನ್ನು ಮಾಡಿದ ಆ ಒಂದು ಧರ್ಮಸ್ಥಳ ಪೊಲೀಸ್ ಠಾಣೆಯ ಕ್ರೈಮ್ ನಂಬರ್ 39ರಲ್ಲಿ ದಾಖಲಾದಂಥ FIRನಲ್ಲಿ ಈತ ಸಾಕಷ್ಟು ಗಂಭೀರ ವಿಚಾರಗಳನ್ನು ಉಲ್ಲೇಖ ಮಾಡಿದ್ದ. ಒಂದು ವೇಳೆ ಭೀಮಾ ಅಥವಾ ಚಿನ್ನಯ್ಯ ಹೇಳಿದಂತೆ ಈ ಒಂದು ಪ್ರಕರಣ ಏನು ಸಾಕಷ್ಟು ಶವಗಳನ್ನು ಹೂತು ಹಾಕಿದ್ದೀನಿ, ಕೆಲವೊಂದು ಶವಗಳು ಯಾವ ರೀತಿ ಕಾಣಿಸ್ತಾ ಇದ್ವು ಅಂತಂದ್ರೆ ಅವುಗಳ ಮೇಲೆ ಅತ್ಯಾಚಾರ ಆಗಿರ್ಬೋದು, ಮತ್ತು ಇವರುಗಳನ್ನು ಯಾರೋ ಕೊಲೆ ಮಾಡಿರಬೇಕು, ಈ ರೀತಿಯಲ್ಲಿ ಕಾಣ್ತಾ ಇತ್ತು ಅಂತೇಳಿ ಆ ಒಂದು ದೂರಿನಲ್ಲಿ ಆತ ಬಹಳ ಸ್ಪಷ್ಟವಾಗಿ ಹೇಳಿರ್ತಾನೆ. ಇದೇ ಈಗ ಆತನಿಗೆ ಮುಳುವಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಈತ ಹೊರಿಸಿರ್ತಕ್ಕಂಥ ಗಂಭೀರವಾದಂಥ ಸ್ವರೂಪದ ಆರೋಪಗಳೇನಿದ್ವು ಇದರಲ್ಲಿ ಒಂದು ವೇಳೆ ನಿಜ ಆಗಿ ಅಥವಾ ಯಾರಿಗಾದ್ರೂ ಶಿಕ್ಷೆ ಆಗೋದಾದ್ರೆ ಜೀವಾವಧಿ ಶಿಕ್ಷೆಯನ್ನು ಕೊಡಬಹುದಾದಂಥ ದೊಡ್ಡ ಗಂಭೀರವಾದಂಥ ಪ್ರಕರಣ. ಯಾಕಂತಂದ್ರೆ ಕೊಲೆ ಇರ್ಬೋದು, ಸಾಕ್ಷ್ಯನಾಶ ಇರ್ಬೋದು, ಅತ್ಯಾಚಾರ ಇರ್ಬೋದು, ಇಂಥ ಪ್ರಕರಣಗಳಲ್ಲಿ ಜೀವಾವಧಿ ಶಿಕ್ಷೆ ಆಗುವ ಮತ್ತು ಗಲ್ಲು ಶಿಕ್ಷೆ ಆಗುವ ಸಾಧ್ಯತೆಗಳು ದಟ್ಟವಾಗಿರ್ತವೆ. ಸಾಕಷ್ಟು ಎವಿಡೆನ್ಸ್ಗಳು ಆ ರೀತಿ ಘಟನೆ ಆಗಿದ್ದು ಅದಕ್ಕೆ ಪೂರಕವಾದಂಥ ಸಾಕ್ಷಿಗಳು ಸಿಕ್ಕರೆ. ಹೀಗಾಗಿ ಇಂಥ ಗಂಭೀರ ಆರೋಪಗಳನ್ನು ಮಾಡಿರ್ತಕ್ಕಂಥ ಆರೋಪಿ ಕೊಟ್ಟಿರ್ತಕ್ಕಂಥ ಸಾಕ್ಷಿಗಳೇ ಸುಳ್ಳು ಅಂತ ಆದಾಗ ಯಾವ ಶಿಕ್ಷೆ ಆಗುತ್ತೆ ಅನ್ನೋದು ಈಗ ಇಲ್ಲಿ ಪ್ರಮುಖವಾಗಿ ಪ್ರಶ್ನೆಯನ್ನ ಕಾಡುವಂಥದ್ದು. ಇದಕ್ಕೆ ಉತ್ತರ ಏನಂತಂದ್ರೆ, ಈ ಒಂದು ಪ್ರಕರಣದಲ್ಲಿ ಬೇಕಿದ್ರೆ ಈ ಒಂದು ಚಿನ್ನಯ್ಯನಿಗೆ ಜೀವಾವಧಿ ಶಿಕ್ಷೆ ಆಗಬಹುದು, ಅಥವಾ ಸಾಮಾನ್ಯವಾಗಿ ಈ ರೀತಿಯಾಗಿ ಫೇಕ್ ಆಗಿ ಎವಿಡೆನ್ಸ್ ಕೊಡುವಂಥದ್ದಾಗ್ಲಿ ಅಥವಾ ಸುಳ್ಳು ಸಾಕ್ಷಿಗಳನ್ನ ಹೇಳುವಂಥದ್ದಾಗ್ಲಿ ಮಾಡಿದ್ರೆ ಗರಿಷ್ಠ ಶಿಕ್ಷೆ 7 ವರ್ಷದವರೆಗೂ ಇರ್ತಕ್ಕಂಥದ್ದು. ಆದರೆ ಕೆಲವು ವಿಶೇಷ ಪ್ರಕರಣಗಳಲ್ಲಿ ಈಗ ಯಾವುದೋ ಒಬ್ಬ ವ್ಯಕ್ತಿಯನ್ನ ಕೊಲೆಗಾರ ಅಂತೇಳಿ ರುಜುವಾತು ಮಾಡೋದಕ್ಕೆ ಯಾವುದೋ ಒಂದು ವಸ್ತುವನ್ನ ಈತಾನೇ ಇಟ್ಟು ಅದು ಬೇರೆ ಕೊಲೆ ಮಾಡಿರತಕ್ಕಂಥ ಆರೋಪಿ ಇಟ್ಟಿರ್ತಕ್ಕಂಥ ವಸ್ತು ಅಂತೇಳಿ ಹೇಳುವಂಥದ್ದು, ಜೊತೆಗೆ ಈತ ಹೇಳಿದ ಸಾಕ್ಷಿಯಿಂದ ಆತನಿಗೆ ಜೀವಾವಧಿ ಶಿಕ್ಷೆನೋ ಅಥವಾ ಇನ್ಯಾವುದೋ ಕಾನೂನು ರೀತಿಯ ಶಿಕ್ಷೆ ಆಗಿದ್ರೆ ಅಂಥ ಸಂದರ್ಭಗಳಲ್ಲಿ ಈತ ಮಾಡಿರ್ತಕ್ಕಂಥ ಫ್ಯಾಬ್ರಿಕೇಶನ್ಗೆ ಸಂಬಂಧಿಸಿದಂತೆ ಈತನಿಗೆ ಜೀವಾವಧಿ ಶಿಕ್ಷೆ ವಿಧಿಸುವ ಸಾಧ್ಯತೆ ಇರ್ತಕ್ಕಂಥದ್ದು. ಈ ಒಂದು ಪ್ರಕರಣದಲ್ಲಿ ಕೆಲವು ಅಂಶಗಳು ಈಗಾಗಲೇ ದೃಢೀಕರಣ ಆಗಿರ್ತಕ್ಕಂಥದ್ದು. ಒಂದು, ಈತ ಹೇಳ್ದಂತೆ ಕೇಳಿ ಯಾರನ್ನಾದ್ರೂ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕೊಲೆ ಅಥವಾ ಅತ್ಯಾಚಾರ ಆರೋಪದ ಪ್ರಕರಣ ದಾಖಲಿಸಿ ಅವರಿಗೆ ಶಿಕ್ಷೆ ಆಗಿದ್ರೆ ಅದು ಜೀವಾವಧಿ ಶಿಕ್ಷೆವರೆಗೂ ಹೋಗೋ ಸಾಧ್ಯತೆ ಇತ್ತು. ಈ ರೀತಿಯಾಗಿ ದೊಡ್ಡ ಸುಳ್ಳನ್ನ ಹೇಳಿರೋದ್ರಿಂದ ಈತನು ಸಾಕ್ಷಿಗಳನ್ನ ಫ್ಯಾಬ್ರಿಕೇಟ್ ಮಾಡೋದು, ಅದಲ್ಲದೆ ಪ್ರಮುಖವಾಗಿ ಈತ ತಂದಿದ್ದಂಥ ತಲೆಬುರುಡೆ ಏನಿತ್ತು, ಇದು ಬೇರೆಲ್ಲಿಂದಲೋ ತಂದು ಇದು ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೇಳಿ ಒಂದು ಫ್ಯಾಬ್ರಿಕೇಟು ತನಿಖೆಯನ್ನ ಈತನೇ ಒಂದು ಬೇರೆ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದ ಅನ್ನೋ ಕಾರಣಕ್ಕೆ ಈ ಒಂದು ಅಂಶಗಳನ್ನು ಇಟ್ಕೊಂಡು ಭೀಮನಿಗೆ ಒಂದು ಜೀವಾವಧಿ ಶಿಕ್ಷೆಯನ್ನ ಕೊಡಿಸಬಹುದು ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಇದು ಒಂದು ವಿಚಾರ. ಆದರೆ ಈ ಒಂದು ಪ್ರಕರಣದಲ್ಲಿ ಯಾರಿಗೆಲ್ಲ ಡವಡವ ಶುರುವಾಗಿದೆ, ಯಾರಿಗೆಲ್ಲ ಆತಂಕ ಶುರುವಾಗಿದೆ ಅನ್ನೋ ಪ್ರಶ್ನೆಯನ್ನ ನೋಡ್ತಾ ಹೋದ್ರೆ, ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ ಆರಂಭದಿಂದಲೂ ಯಾರೆಲ್ಲ ಇದ್ರು, ಆ ಭೀಮಾನ ಜೊತೆ ಮಹೇಶ್ ಶೆಟ್ಟಿ ತಿಮರೋಡಿ ಇದ್ರು, ಜೊತೆಗೆ ಏನು ಗಿರೀಶ್ ಮಟ್ಟಣ್ಣನವರಿದ್ರು, ಜಯಂತ್ ಟಿ ಇದ್ರು. ಜೊತೆಗೆ ಈ ಪ್ರಕರಣ ಆರಂಭ ಆಗುವಂಥದ್ದೇ ದೂತ ಅನ್ನೋ ಯೂಟ್ಯೂಬ್ನಲ್ಲಿ ಸಮೀರ್ ಎಂಬಾತ ಒಂದು ವಿಡಿಯೋವನ್ನು ಮಾಡ್ತಾನೆ. ಅದರಲ್ಲಿ ಪೊಲೀಸ್ ಠಾಣೆಗೆ ನೀಡಿದ ದೂರೇನಿತ್ತು, ಆ ದೂರಿಗಿಂತ ಮಿಂಚಿದ ವಿಚಾರಗಳನ್ನು ಆತ ತುಂಬ ಭಾವೋದ್ವೇಗದಿಂದ ತನ್ನ ಯೂಟ್ಯೂಬ್ ವಿಡಿಯೋದಲ್ಲಿ ಹೇಳುವಂಥದ್ದು. ಅಲ್ಲಿಂದ ಈಚೆಗೆ ಇದು ಸಾಕಷ್ಟು ಪರಿಣಾಮಕಾರಿಯಾಗಿ ರಾಜ್ಯಾದ್ಯಂತ ವ್ಯಾಪಿಸುವಂಥದ್ದು. ಈ ನಿಟ್ಟಿನಲ್ಲಿ ಇವರ ಒಡನಾಟ ಅಂದರೆ ಈ ಒಂದು ಸುಳ್ಳು ಸಾಕ್ಷಿಯನ್ನು ಹೇಳಿ ಒಂದು ಕೊಲೆ ಪ್ರಕರಣವನ್ನು ರುಜುವು ಮಾಡೋದಕ್ಕೆ ಹೋಗಿರ್ತಕ್ಕಂಥ ಕಾನ್ಸ್ಪಿರೇಸಿಯಲ್ಲಿ ಇವು ಯಾರೆಲ್ಲ ಇದ್ದಾರೆ, ಇವರ ಒಂದು ಎಸ್ಟಾಬ್ಲಿಷ್ಮೆಂಟನ್ನು ರುಜುವಾತು ಮಾಡೋದಕ್ಕೆ ಈ 10 ದಿನಗಳ ಕಸ್ಟಡಿಯನ್ನು ಪೊಲೀಸ್ SIT ಅಧಿಕಾರಿಗಳು ತೆಗೆದುಕೊಂಡಿರ್ತಕ್ಕಂಥದ್ದು. ಅದರ ಭಾಗವಾಗಿ ಆತ ಯಾರ ಜೊತೆ ಸಂಪರ್ಕದಲ್ಲಿದ್ದ, ಆತ ಮೊದಲೆಲ್ಲಿದ್ದ, ಅಲ್ಲಿ ಹೋಗಿ ಸಂಪರ್ಕ ಮಾಡಿದವರು ಯಾರು, ಪ್ರಮುಖವಾಗಿ ತನಗೆ ತಲೆಬುರುಡೆ ತಂದು ಕೊಟ್ಟವ್ರು ಯಾರು, ಇದು ಬಹಳ ಪ್ರಮುಖವಾದಂಥ ವಿಚಾರ. ಯಾಕಂತಂದ್ರೆ ಒಂದು ಕೊಲೆ ಕೇಸನ್ನು ಫ್ಯಾಬ್ರಿಕೇಟ್ ಮಾಡೋದಕ್ಕೋಸ್ಕರ ಈ ತಲೆಬುರುಡೆಯನ್ನು ತಂದಿದ್ರೆ ಎಲ್ಲಿಂದ ತಂದಿದ್ರು, ಮತ್ತೆ ಯಾರಿಗೆ ಸಂಬಂಧಿಸಿದ ತಲೆಬುರುಡೆ, ಅಟಾನಮಿ ಸೆಕ್ಷನ್ನಿಂದ ಎಲ್ಲಾದರೂ ಪಡೆದುಕೊಂಡು ಬಂದಿದ್ರ, ಈ ಎಲ್ಲದರ ಬಗ್ಗೆ ಕೂಲಂಕುಷವಾಗಿ ತನಿಖೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಒಂದಂತೂ ಸತ್ಯ, ಈ ಒಂದು ಪ್ರಕರಣದಲ್ಲಿ ಏನು ಸಾಕಷ್ಟು ಜನರ ಆಶಾಭಾವನೆ ಇತ್ತು, ಈ ಒಂದು ಪ್ರಕರಣದ ವಾಸ್ತವ ಪರಿಸ್ಥಿತಿ ಜನಕ್ಕೆ ಗೊತ್ತಾಗಬೇಕು. ಧರ್ಮಸ್ಥಳದಂಥ ಪುಣ್ಯದ ನೆಲದ ಮೇಲೆ ಈ ರೀತಿಯ ಆರೋಪಗಳು ಬಂದಾಗ ಅದು ತನಿಖೆಯಾಗಿ ತನಿಖೆಯಿಂದಲೇ ಗೊತ್ತಾಗಬೇಕು ಅಂತ ಹೇಳಿತ್ತು. ಅದಕ್ಕೆ ಒಂದು ಸ್ಪಷ್ಟತೆ ಸಿಗುವ ಹಂತದಲ್ಲಿ ಇರ್ತಕ್ಕಂಥದ್ದು. ಅಲ್ಲದೆ ಕ್ರೈಮ್ ನಂಬರ್ 39ರಲ್ಲಿ ಏನು ಧರ್ಮಸ್ಥಳ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು, ನಂತರ SITಗೆ ವರ್ಗಾವಣೆ ಆಗಿತ್ತು. ಅದರಲ್ಲಿ ಈತನ ಅರೆಸ್ಟ್ ಆಗುವ ಮುಖಾಂತರ ಈ ಒಂದು ಪ್ರಕರಣ ಒಂದು ತಾರ್ಕಿಕ ಅಂತ್ಯವನ್ನು ಕಾಣ್ತಾ ಅಂತೇಳಿ ಈಗ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಈಗಾಗಲೇ ಲಭ್ಯವಿರೋ ಮಾಹಿತಿಗಳ ಪ್ರಕಾರ SIT ಅಧಿಕಾರಿಗಳು ಈತ ಏನು ಸುಳ್ಳು ಸಾಕ್ಷ್ಯವನ್ನು ಹೇಳಿದ್ದ ಮತ್ತು ಸುಳ್ಳು ದಿಕ್ಕು ತಪ್ಪಿಸುವ ಕೆಲಸವನ್ನು ಮಾಡಿದ್ದ, ಇದಕ್ಕೆ ಸಂಬಂಧಿಸಿದಂತೆ ಮತ್ತಷ್ಟು ಸೆಕ್ಷನ್ಗಳನ್ನು, ಅಂದರೆ BNSS ಕಾಯ್ದೆ ಕೆಲವು ಸೆಕ್ಷನ್ಗಳಿದಾವೆ, ಈ ರೀತಿಯಾಗಿ ಫ್ಯಾಬ್ರಿಕೇಟೆಡ್ ಎವಿಡೆನ್ಸ್ ಇಡುವಂಥದ್ದು ಇರ್ಬೋದು, ಜೊತೆಗೆ ಸುಳ್ಳು ಸುಳ್ಳು ಮಾಹಿತಿಗಳನ್ನು ಕೊಡೋದಿರ್ಬೋದು, ಇದಕ್ಕೆ ಸಂಬಂಧಿಸಿದ ಒಂದಷ್ಟು ಸೆಕ್ಷನ್ಗಳನ್ನು ಈ ಒಂದು ಪ್ರಕರಣಕ್ಕೆ ಸೇರ್ಪಡೆ ಮಾಡೋದಕ್ಕೆ ತನಿಖಾಧಿಕಾರಿಗಳು ಕೋರ್ಟನ್ನು ಮನವಿ ಮಾಡಿದ್ದಾರೆ ಅಂತ ಗೊತ್ತಾಗಿರ್ತಕ್ಕಂಥದ್ದು. ಸದ್ಯ ಈ 10 ದಿನಗಳ ಕಸ್ಟಡಿಯಲ್ಲಿ ಯಾರ ಬುಡಕ್ಕೆ ಈ ತನಿಖೆ ಹೋಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿರ್ತಕ್ಕಂಥದ್ದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ಕೂಡಲೇ Newsbit.live ಅನ್ನ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಇದೇ ರೀತಿಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Newsbit.live.